ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಸತೀಶ್ ಕಂಚುಗೋಡು, ಅಂಬೇಡ್ಕರ್ ಸೇನೆ ಉಡುಪಿ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಮಾತಾಡ್ತಾ ಇರೋದು. ಯಾವ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಆನ್ಲೈನಲ್ಲಿ ಫ್ರಾಡ್ ಆಗೋದು ತುಂಬ ನಾವು ನೋಡ್ತಾ ಇದ್ದೇವೆ, ಪ್ರತಿದಿನ ನಡೀತಾ ಇದೆ. ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂದರೆ, ಜನರು ಸುಸೈಡ್ ಮಾಡಿಕೊಳ್ಳೋ ಲೆವೆಲಿಗೂ ಹೋಗ್ತಾ ಇದ್ದಾರೆ. ಆ ರೀತಿಯಾಗಿ ಆನ್ಲೈನ್ ಫ್ರಾಡ್ಗಳು ನಡೀತಾ ಇದೆ. ಇದಕ್ಕೊಂದು ಉದಾಹರಣೆ ಎಂಬಂತೆ ನಿನ್ನೆ ನಾನು ಮತ್ತು ನನ್ನ ಸ್ನೇಹಿತರಾದ ದಾಮೋದರ್ ಮೊಗವೀರ ಪತ್ರಕರ್ತರು ಅವರು ಜೊತೆಗಿರುವಾಗ ಒಂದು ಕಾಲ್ ಬರ್ತದೆ. ಹೀಗೀಗೆ ಆಗಿದೆ ಸರ್, ನನಗೆ 50,000 ರಿಂದ 60,000 ಕಳ್ಕೊಂಡಿದ್ದೇನೆ, ನನಗೊಂದು ದಾರಿ ತೋರಿಸ್ಕೊಡಿ, ನಾನು ಸುಸೈಡ್ ಮಾಡ್ಕೊಳ್ಬೇಕು ಅಂತೇಳಿ ಅಂದ್ಕೊಂಡಿದ್ದೇನೆ ಅಂತೇಳಿ ಹೇಳಿದ್ದಾರೆ. ಯಾವ ರೀತಿಯ ತೊಂದರೆ ಅಂತೇಳಿ ನಾವು ನೋಡ್ಲಿಕ್ಕೆ ಹೋದಾಗ ಅದು ಫೇಸ್ಬುಕ್ನಿಂದ ಹ್ಯಾಕ್ ಆಗಿರುವಂಥದ್ದು. ಯಾವ ರೀತಿ ಹ್ಯಾಕ್ ಮಾಡಿದ್ದಾರೆ ಅಂದರೆ, ಇವರು ಮೊದಲು ಬೇರೆ ಒಂದು ಫೇಸ್ಬುಕ್, ಮೊದಲು ಒಂದು ಫೇಸ್ಬುಕ್ಕನ್ನು ಯೂಸ್ ಮಾಡ್ತಾ ಇದ್ರು. ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಹೊಸ ಫೇಸ್ಬುಕ್ಕನ್ನು ಕ್ರಿಯೇಟ್ ಮಾಡಿಕೊಂಡು ಯೂಸ್ ಮಾಡ್ತಾ ಇದ್ದಾರೆ. ಆ ಹಳೆ ಫೇಸ್ಬುಕ್ ಐಡಿ ಇದೆಯಲ್ಲ, ಅದನ್ನು ಹ್ಯಾಕ್ ಮಾಡಿಕೊಂಡು ಆ ಫೇಸ್ಬುಕ್ ಐಡಿಯ ಹೆಸರನ್ನು ಚೇಂಜ್ ಮಾಡಿ, ಪ್ರೊಫೈಲ್ ಪಿಕ್ಚರನ್ನು ಚೇಂಜ್ ಮಾಡಿ ಇವರಿಗೆ ಮೆಸೇಜ್ ಮಾಡ್ತಾಯಿದ್ರು. ಇವ್ರಿಗೆ ಗೊತ್ತಾಗಲಿಲ್ಲ ಫಸ್ಟು ಮೆಸೇಜ್ ಮಾಡ್ತಾಯಿದ್ರು. ಅದರ ನಂತರ ಏನಾಗಿದೆ ಅಂದರೆ, ವಿಡಿಯೋ ಕಾಲ್ ಬಂದಿದೆ. ವಿಡಿಯೋ ಕಾಲ್ ಬಂದಾಗ ಇವರು ಆ ವಿಡಿಯೋ ಕಾಲಿಗೆ ಆನ್ಸರ್ ಮಾಡಿದ್ದಾರೆ. ಆ ಆನ್ಸರ್ ಮಾಡಿರುವ, ಈಗ ವಿಡಿಯೋ ಕಾಲ್ ಮಾಡಿದಾಗ ಕೆಳಗಡೆ ಒಂದು ನಮ್ಮ ಪಿಕ್ಚರ್ ಬರ್ತದೆ, ವಿಡಿಯೋ ಕಾಲ್ ಮಾಡಿದವ್ರದ್ದು ಅಥವಾ ರಿಸೀವ್ ಮಾಡಿದವ್ರದ್ದು ಪಿಕ್ಚರ್ ಬರ್ತದೆ. ಆ ವಿಡಿಯೋನ ಇಟ್ಕೊಂಡು ಆ ವಿಡಿಯೋದಲ್ಲಿರುವ ಅವರ ತಲೆಯನ್ನು ಬೇರೆ ದೇಹಕ್ಕೆ ಅಟ್ಯಾಚ್ ಮಾಡಿ ವಿಡಿಯೋನ ಇನ್ನೊಂದು ಅಶ್ಲೀಲವಾಗಿ ವಿಡಿಯೋನ ಕ್ರಿಯೇಟ್ ಮಾಡಿ ಪುನಃ ಇವರಿಗೆ ಆ ವಿಡಿಯೋನ ಕಳಿಸ್ತಾರೆ. ಕಳಿಸಿ, ನೋಡಿ, ನಿಮ್ಮ ಫ್ರೆಂಡ್ ಯಾರೆಲ್ಲ ಇದ್ದಾರೆ ಫೇಸ್ಬುಕ್ಕಲ್ಲಿ ಅವರೆಲ್ಲರೂ ನನ್ನ ಫ್ರೆಂಡ್ ಆಗಿದ್ದಾರೆ ಆಲ್ರೆಡಿ, ಹಾಗಾಗಿ ನೀವು ನನಗೆ ಹಣ ಕಳಿಸ್ಲಿಲ್ಲ ಅಂತಾದರೆ ನಾನು ಅಶ್ಲೀಲವಾಗಿ ಕ್ರಿಯೇಟ್ ಮಾಡಿರುವ ವಿಡಿಯೋವನ್ನು ನಿಮ್ಮ ಸ್ನೇಹಿತರೆಲ್ಲರಿಗೂ ಶೇರ್ ಮಾಡ್ತೇನೆ ಅಂತೇಳಿ ಒಂದು ಕಾಲ್ ಬರ್ತದೆ. ಅದರ ನಂತರ ಇವರು ಪಾಪ ಹೆದರಿ ಹೆದರಿ ಅಮೌಂಟನ್ನು ಹಾಕಿಬಿಡ್ತಾರೆ. ಹಾಕಿದ ಮೇಲೆ ಕೂಡ ಮತ್ತೆ ಲಕ್ಷ ಹಾಕು, 2 ಲಕ್ಷ ಹಾಕು, ಇದೇ ರೀತಿಯ ಕಾಲ್ ಬರ್ತದೆ. ಅವ್ರು ಹೆದರಿ ಸ್ವಿಚ್ ಆಫ್ ಮಾಡ್ತಾರೆ, ಬೇರೆ ನಂಬರಿಂದ ನಮಗೆ ಕಾಲ್ ಮಾಡ್ತಾರೆ. ಅದರ ನಂತರ ಪ್ರೊಸೀಜರ್ ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಹಾಗೆ ಠಾಣೆಗಳಿಗೆ ಹೋಗಿ ಅದ್ರ ಬಗ್ಗೆ ಎಲ್ಲ ಕಂಪ್ಲೇಂಟ್ ರೈಸ್ ಮಾಡಿದ್ದೇವೆ. ಆದರೆ ಕಳ್ಕೊಂಡಿರೋ ಹಣ ವಾಪಸ್ ಬರಲ್ಲ. ಅಲ್ಲದೇನೆ ಒಬ್ಬ ವ್ಯಕ್ತಿ ಎಷ್ಟು ಖಿನ್ನತೆಗೆ ಒಳಗಾಗ್ತಾನೆ ಅಂದರೆ, ಆ ವ್ಯಕ್ತಿಯನ್ನು ನಾವು ಮೊದಲು ಹೇಗೆ ನೋಡ್ತೀವಿ ಅದಕ್ಕಿಂತ 100 ಪಟ್ಟು ಡಿಫ್ರೆನ್ಸನ್ನು ಅವರಲ್ಲಿ ನಾವು ಕಾಣ್ತೇವೆ. ಯಾವ ರೀತಿ ಅಂದರೆ ತುಂಬ ಕುಸಿತಕ್ಕೊಳಗಾಗಿರ್ತಾರೆ. ಹಾಗಾಗಿ ನಿಮ್ಮಲ್ಲಿ ನಾವು ಕೇಳ್ಕೊಳ್ತಾ ಇರೋದು ಒಂದೇ, ಈ ರೀತಿಯ ಒಂದು ಫ್ರಾಡ್ಗೆ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಡಿ.
ಫೇಸ್ಬುಕ್ಕನ್ನಾಗಲಿ ಆನ್ಲೈನಲ್ಲಿ ಯಾವುದನ್ನೇ ಆಗಲಿ ನೀವು ಯೂಸ್ ಮಾಡ್ತಾ ಇರೋದನ್ನು, ನಿಮ್ಮ ಪ್ರೊಫೈಲ್ ಪಿಕ್ಚರನ್ನಾಗಲಿ ಅಥವಾ ಫೋಟೋಗಳನ್ನು ಆನ್ಲೈನಲ್ಲಿ ಹಾಕೋದನ್ನು ಆದಷ್ಟು ಕಡಿಮೆ ಮಾಡಿ ಅಂತೇಳಿ ಕೇಳ್ಕೊಳ್ತೇನೆ. ಹಾಗೆಯೇ ಇನ್ನೊಂದು ವಿಚಾರ ಏನಂದರೆ, ನಮ್ಮ ಮಹಿಳೆಯರು ಅಂದರೆ ನಮ್ಮ ಅಕ್ಕ ತಂಗಿದಿರು, ದಯವಿಟ್ಟು ನಿಮ್ಮ ಫೋಟೋಗಳನ್ನು ಆದಷ್ಟು ಆನ್ಲೈನಲ್ಲಿ ಶೇರ್ ಮಾಡ್ಕೊಳ್ಳೋದನ್ನು ಕಡಿಮೆ ಮಾಡಿ. ಪ್ರೊಫೈಲಲ್ಲಿ ಪ್ರೈವೇಸಿ ಸೆಟ್ಟಿಂಗ್ ಅಂತ ಇರ್ತದೆ, ಅದರಲ್ಲಿ ಯಾರಿಗೂ ಕಾಣದೇ ಇರೋ ಥರ ಲಾಕ್ ಕೂಡ ಮಾಡ್ಬೋದು. ಆ ರೀತಿ ಲಾಕ್ ಮಾಡಿಕೊಂಡು ತಾವು ಯೂಸ್ ಮಾಡ್ಕೊಳ್ಬೋದು. ಇನ್ನೊಂದು ರೀತಿ ಫ್ರಾಡ್ ಕೂಡ ಆಗ್ತಾ ಇದೆ. ಹೇಗೆ ಅಂದರೆ, ನನ್ನ ಸ್ನೇಹಿತನ ಹೆಸರಲ್ಲಿ ನನಗೊಂದು ಫೇಸ್ಬುಕ್ಕಲ್ಲಿ ಮೆಸೇಜ್ ಬರ್ತದೆ, ನನಗೆ ಅರ್ಜೆಂಟ್ 10,000 ಬೇಕು, 20,000 ಬೇಕು, ಅಥವಾ 30,000 ಬೇಕು, 50,000 ಬೇಕು ಅಂತೇಳಿ ಮೆಸೇಜ್ ಬರ್ತದೆ. ಅದಕ್ಕೆ ನಾನು ಅಪ್ಪಿ ತಪ್ಪಿನೂ ಅಮೌಂಟ್ ಹಾಕಿದೆ ಅಂದರೆ ಹೋಯ್ತು, ಮುಗೀತು ಮುಗೀತು ಅಂತೇಳಿ ಅರ್ಥ. ಹಾಗಾಗಿ ಫೇಸ್ಬುಕ್ಕನ್ನು ಯೂಸ್ ಮಾಡುವಾಗ ಅಥವಾ ಯಾವುದೇ ಆನ್ಲೈನ್ನ ವೆಬ್ಸೈಟ್ಗಳನ್ನು ಯೂಸ್ ಮಾಡುವಾಗ ಜಾಗ್ರತೆಯಿಂದ ಯೂಸ್ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಇದೆಲ್ಲದಕ್ಕೂ ಮೂಲ ಕಾರಣ ಯಾವುದು ಅಂದರೆ, ನಾವು ಯಾವ ವ್ಯಕ್ತಿ ಅಂತೇಳಿ ಗೊತ್ತಿಲ್ಲದೆ ಆಕ್ಸೆಪ್ಟ್ ಮಾಡ್ಕೊಳ್ಳೋದಿದೆಯಲ್ಲ, ಅದು ಮೂಲ ಕಾರಣ ಆಗ್ತದೆ. ಹಾಗಾಗಿ ಯಾರು ತಿಳಿಯದವರನ್ನು, ಅಂದರೆ ಅನ್ನೋನ್ ಪರ್ಸನ್ ಯಾರು ಇರ್ತಾರಲ್ಲ, ದಯವಿಟ್ಟು ಅವರನ್ನು ತಮ್ಮ ಫ್ರೆಂಡಾಗಿ ಮಾಡ್ಕೊಳ್ಬೇಡಿ. ಯಾವುದೇ ಫ್ರೆಂಡ್ ರಿಕ್ವೆಸ್ಟ್ ಬಂದರೂ ಆಕ್ಸೆಪ್ಟ್ ಮಾಡ್ಕೊಳ್ಬೇಡಿ ಅಂತೇಳಿ ಹೇಳ್ತಾ, ಇದರಿಂದ ಪೊಲೀಸರಿಗೂ ಕೂಡ ತುಂಬ ಸಮಸ್ಯೆ ಆಗ್ತದೆ. ಯಾಕೆ ಕೇಳಿದರೆ, ನಾವೇನೋ ಆನ್ಲೈನ್ ಹುಚ್ಚಿಗೆ ನಮ್ಮ ಫೋಟೋ ಹಾಕ್ತೇವೆ, ಅದನ್ನು ಎಡಿಟ್ ಮಾಡಿ ಅವರೇನೋ ಇದು ಮಾಡ್ಕೊಂಡು ದುಡ್ಡಿಗೋಸ್ಕರ ನಮಗೆ ಕಳಿಸ್ತಾರೆ. ಆದರೆ ಕೊನೆಗೆ ಕೆಲಸ ಆಗೋದು ಪೊಲೀಸರಿಗೆ, ಹುಡುಕುವಂಥ ಕೆಲಸ ಸಿಗ್ತದೆ. ಹಾಗಾಗಿ ದಯವಿಟ್ಟು ಈ ರೀತಿಯ ಸಮಸ್ಯೆಗಳನ್ನು ನಮ್ಮ ಮೈ ಮೇಲೆ ನಾವು ಎಳೆದುಕೊಳ್ಳೋದು ಬೇಡ ಅನಿಸ್ತದೆ. ಹಾಗಾಗಿ ದಯವಿಟ್ಟು ಎಲ್ಲರನ್ನೂ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೇನೆ, ಆನ್ಲೈನಲ್ಲಿ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಯಾವುದನ್ನ ವೆಬ್ಸೈಟನ್ನಾಗಲಿ ಯಾವುದನ್ನೇ ಆಗಲಿ ಯೂಸ್ ಮಾಡುವಾಗ ಆದಷ್ಟು ಜಾಗ್ರತೆಯಿಂದ ಬಳಸಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಜೈ ಭೀಮ್, ನಮಸ್ಕಾರಗಳು.